ಎಲ್ಲ ಪ್ರೀತಿಯ ವಿದ್ಯಾರ್ಥಿಗಳೇ, ಇವತ್ತು ಒಂದು ಹೊಸ ರೀತಿಯಲ್ಲಿ ಮಕ್ಕಳಿಗೆ ನೀವಾದರೂ ಕೂಡ ಪುಣ್ಯವಂತರು ಅಂತ ಹೇಳಿದ್ರೆ ತಪ್ಪಾಗ್ಲಾರ್ದು. ಹಿಂದೆ ಕೂತಿರೋರ್ನ ಕೇಳ್ರಿ, ಅವ್ರಿಗೆ ಏನೂ ಸಿಗ್ತಿರ್ಲಿಲ್ಲ, ಬಟ್ಟೆನೂ ಕೊಡ್ತಿರ್ಲಿಲ್ಲ, ಸೈಕಲ್ಲು ಕೊಡ್ತಾ ಇರಲಿಲ್ಲ, ಬಿಸಿ ಊಟನೂ ಇರಲಿಲ್ಲ, ಏನೂ ಇರಲಿಲ್ಲ. ಮನೆಯಿಂದ ಏನು ಅನ್ನನೂ ಇರಲಿಲ್ಲ. ಆ ಕಾಲದಲ್ಲಿ ಅವರೆಲ್ಲ ಓದಂಥವ್ರು. ಬಂದ್ರು ಬಂದ್ರು ಬಂದ್ರು, ಎರಡೇ ನಿಮಿಷ. ಮತ್ತೆ ನಿಮಗೆ ಬೈಸ್ಕಲ್ ಕೊಡ್ತಾ ಇದ್ರು, ಈಗ ಕೊಟ್ಟಿಲ್ಲ. ಈಗ ಒಂದು ಕೆಲವು ವರ್ಷಗಳಿಂದ ಬೈಸ್ಕಲ್ ಕೊಟ್ಟಿಲ್ಲ. ಮತ್ತೆ ನಿಮಗೆ ಸಮವಸ್ತ್ರಗಳಿರ್ಬೋದು, ಪಠ್ಯಪುಸ್ತಕ ಇರ್ಬೋದು, ಎಲ್ಲದನ್ನು ಕೂಡ ಸರ್ಕಾರ ನೀಡ್ತಾ ಇದೆ. ಜೊತೆಗೆ ನೀವು ಆರೋಗ್ಯ, ಅದೇ ಶೂಸು, ಸಾಕ್ಸು ಎಲ್ಲ ಕೊಡ್ತಾ ಇದೆ. ಮತ್ತೆ ನಿಮಗೆ ಆರೋಗ್ಯವಂತರಾಗಿರ್ಬೇಕು, ಪೌಷ್ಟಿಕತೆ ಕೊರತೆ ಬರಬಾರ್ದು ಮಕ್ಕಳಿಗೆ ಅನ್ನೋ ನಿಟ್ಟಿನಲ್ಲಿ ವಾರಕ್ಕೆ ಮೊಟ್ಟೆಯನ್ನು ಕೊಡ್ತಕ್ಕಂಥದ್ದು, ಚಿಕ್ಕಿ ಕೊಡ್ತಕ್ಕಂಥದ್ದು, ಬಾಳೆ ಅಂತದ್ದು. ಮತ್ತೆ ಈಗ ಹೊಸದಾಗಿ ರಾಗಿ ಮಾಲ್ಟು ತುಂಬಾ ಚೆನ್ನಾಗಿದೆ, ನಾವೆಲ್ಲ ಕುಡಿದು ನೋಡಿದ್ವಲ್ಲ, ಈಗ ತುಂಬಾ ಚೆನ್ನಾಗಿದೆ. ಆದ್ರಿಂದ ಇದೆಲ್ಲದೂ ಕೂಡ ನಿಮಗೆ ಕೊಡ್ತಾ ಇರ್ತಕ್ಕಂಥ ಉದ್ದೇಶ ಏನಂತಂದ್ರೆ ನಿಮ್ಮ ಆರೋಗ್ಯವಾಗಿರ್ಬೇಕು, ನೀವು ಓದಬೇಕು ಅಂದ್ರೆ ನೀವು ದಷ್ಟಪುಷ್ಟವಾಗಿಯೂ ಇರಬೇಕು, ನೀವು ಬುದ್ಧಿ ಜ್ಞಾನವನ್ನು ಕೂಡ ಹೆಚ್ಚಿಸ್ಕೋಬೇಕು, ಮತ್ತೆ ನಿಮ್ಮ ಶಕ್ತಿಯುತವಾಗಿಯೂ ಇರಬೇಕು ಅಂತಕ್ಕಂಥ ದೃಷ್ಟಿಯಿಂದ ಇವತ್ತು ಸರ್ಕಾರಗಳು ಇಷ್ಟೆಲ್ಲ ಕೊಡ್ತಾ ಇದೆ. ನಿಮ್ಮಿಂದ ನಾವೆಲ್ಲ ಏನ್ ಬಯಸ್ತೇವೆ ಇಷ್ಟೆಲ್ಲ ಕೊಟ್ಟು ಮಕ್ಕಳ ಹೇಳ್ಬೇಕಲ್ಲ? ಹಾ, ನೋಡೋಣ ನೋಡೋಣ ಅವ್ರೇನ್ ಹೇಳ್ತಾರೆ. ಏನ್ರೋ, ಚೆನ್ನಾಗಿ ಓದ್ಬೇಕು. ಬರೀ ಪಾಸ್ ಆದ್ರೆ ಯಾರಿಗೂ ಕೂಡ ಸಮಾಧಾನ ತರ್ತಕ್ಕಂಥದ್ದಲ್ಲ. ಈಗ ನೀವೆಲ್ಲರೂ ಕೂಡ 90% ಮೇಲೆ ಅಂಕವನ್ನು ಪಡೆದ್ರೆ ನಿಮ್ಗೆಲ್ಲ ಕೂಡ ಗೌರವ, ಮನೆಗಳಲ್ಲೇ ಆಗ್ಲಿ ಎಲ್ಲೇ ಆಗ್ಲಿ. ನೀವು ಹೆಚ್ಚಿನ ರೀತಿನಲ್ಲಿ ನೀವು ಬರೀ ಪಾಸ್ 35 ಮಾರ್ಕ್ಸ್ ತಗೊಂಡ್ರೆ ನಿಮ್ಮನ್ನ ಯಾರನ್ನು ಕೂಡ ನಾಲಾಯಕ್ಕೆ ಅನ್ನೋದು. ಅದರಿಂದ ನೀವು ದಯಮಾಡಿ ನೀವೆಲ್ಲರೂ ಕೂಡ 80ಕ್ಕಿಂತ 90 ಮಾರ್ಕ್ಸ್ ತಗೊಂಡ್ರೆ ನಿಮ್ಗೆ ಗೌರವ. ಈಗ ಎಲ್ಲ ನಿಮ್ಮ ಕಾಲ ಮೇಲೆ ನೀವು ನಿಂತ್ಕೋಬೇಕಾಗ್ತದೆ, ನಿಮ್ಗೆ ಯಾರು ಕೂಡ ಕೆಲಸ ಕೊಡಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಿಮ್ಮ ವಿದ್ಯಾ ಅರ್ಹತೆ ಮೇಲೆ ನಿಮ್ಗೆ ಮುಂದಿನ ದಿನಗಳಲ್ಲಿ ನಿಮ್ಮ ಭವಿಷ್ಯವನ್ನು ರೂಪಿಸ್ಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಉತ್ತಮ ರೀತಿಯಲ್ಲಿ ಅಂಕವನ್ನು ಪಡಿಬೇಕು. ಏನು ನಿಮ್ಮ ಶಿಕ್ಷಕರು ಹೇಳ್ತಾರಲ್ಲ ಅದೆಲ್ಲದನ್ನು ಕೂಡ ನೀವು ಗ್ರಹಿಸ್ಕೋಬೇಕಾಗ್ತದೆ. ಅರ್ಥ ಆಗದಿದ್ರೆ ಮತ್ತೆ ಅವ್ರನ್ನ ಕೇಳಿ ನೀವು ಅರ್ಥೈಸ್ಕೊಂಡು ಅದನ್ನು ತಿಳ್ಕೊಂಡು ಮುಂದಿನ ಒಂದು ಚಾಪ್ಟರ್ಗೆ ಹೋಗ್ತಕ್ಕಂಥ ಕೆಲಸವನ್ನು ಮಾಡಿದ್ರೆ ಖಂಡಿತ ನೀವು ಅದನ್ನ ಪರೀಕ್ಷೆಯಲ್ಲಿ ಸುಲಲಿತವಾಗಿ ಬರ್ಲಿಕ್ಕೆ ಸಾಧ್ಯ ಆಗ್ತದೆ. ಈಗ ನಿಮ್ಗೆಲ್ಲ ಪ್ರತಿ 3 ತಿಂಗಳಿಗೆ ಒಂದ್ಸತಿ ಟೆಸ್ಟ್ ಅನ್ನ ಕೊಡ್ತಕ್ಕಂಥದ್ದು ಎಲ್ಲ ಕೂಡ ಮಾಡ್ತಾರೆ ಅವರು. ನಿಮ್ಮನ್ನೆಲ್ಲ 8ನೇ ತರಗತಿಯಿಂದನೇ SLC ಪರೀಕ್ಷೆನ ಯಾವ ರೀತಿ ನೀವು ಎದುರಿಸ್ಬೋದು ಅದೆಲ್ಲದನ್ನು ಕೂಡ ನಾವು ಈ ವರ್ಷ ಮಾಡಿದ್ದೇವೆ. ಆದ್ರೆ ಮುಂದಕ್ಕೆ 8ನೇ ತರಗತಿಯಿಂದನೇ ಮಾಡ್ತಕ್ಕಂಥ ಕೆಲಸ ಮಾಡ್ತೀವಿ. ಈಗಾಗಲೇ ನಾವು SLC ಮಕ್ಳು ಏನಿದ್ದಾರೆ ಎಲ್ಲ ಮಕ್ಕಳಿಗೂ ಕೂಡ ಇಡೀ ತಾಲೂಕಿನಲ್ಲಿ ಸುಮಾರು ಒಂದು 150 ಜನ ಮಕ್ಕಳನ್ನ ಆಯ್ಕೆ ಮಾಡ್ಕೊಂಡಿದ್ದೀವಿ. ಯಾರು 625ಕ್ಕೆ 600 ಅಂಕ ಪಡಿತಕ್ಕಂಥ ಮಕ್ಳು ಯಾರಿದ್ದಾರೆ ಅಂಥವ್ರೆಲ್ಲರನ್ನು ಕೂಡ ಗುರುತಿಸಿ 150 ಜನ ಮಕ್ಕಳನ್ನ ಆಯ್ಕೆ ಮಾಡಿಕೊಂಡು ಅದರಲ್ಲಿ ಸುಮಾರು 70ರಿಂದ 80 ಜನ ಡಿಸ್ಟಿಂಕ್ಷನ್ 600ಕ್ಕಿಂತ ಹೆಚ್ಚಿನ ಅಂಕ ತೆಗಿಬೇಕು ಈ ಸತಿ SLCಲಿ ಅಂತಕ್ಕಂಥ ದೃಷ್ಟಿಯಿಂದ ಆ ಮಕ್ಕಳಿಗೆ ಎಲ್ಲ ರೀತಿಯ ಉತ್ತೇಜನವನ್ನು ನೀಡ್ತಾ ಇದ್ದಾರೆ. ಅದಾಗಿ ಬೇರೆ C grade, B grade ಮಕ್ಕಳನ್ನ ಕಡೆಗಣಿಸಬಾರ್ದು ಅಂತಕ್ಕಂಥದ್ದು ಕೂಡ ನಮ್ಮ ಚಿಂತನೆ ಇದೆ. ಅವ್ರಿಗೂ ಕೂಡ ಯಾವ ರೀತಿ ನಾವು ಅವ್ರಿಗೆ ತರಬೇತಿಯನ್ನು ನೀಡಬೇಕು, ಅಭ್ಯಾಸಗಳನ್ನ ಮಾಡಿಸ್ಬೇಕು, ಎಲ್ಲದನ್ನು ಕೂಡ ಮಾಡ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ನೀವೆಲ್ಲರೂ ಕೂಡ ಇವತ್ತು ಉತ್ತಮ ರೀತಿಯಲ್ಲಿ ಅಂಕವನ್ನ ಪಡೆದು, ಜೊತೆಗೆ ಬೇರೆ ಎಲ್ಲ ಕ್ರೀಡೆ ಇರ್ಬೋದು, ಸಾಂಸ್ಕೃತಿಕ ಚಟುವಟಿಕೆ ಇರ್ಬೋದು, ಎಲ್ಲದರಲ್ಲೂ ಕೂಡ ನೀವು ಭಾಗಿಯಾಗಬೇಕಾಗ್ತದೆ. ಇವತ್ತು ಎಲ್ಲರೂ ಕೂಡ ಓದುವಂಥವ್ರು ಎಲ್ಲರೂ ಕೂಡ ಆಫೀಸರ್ಗಳಾಗ್ಲಿ, ಡಾಕ್ಟರ್ ಆಗ್ಲಿ ಆಗಕ್ಕೆ ಸಾಧ್ಯ ಇಲ್ಲ. ಆದ್ರೆ ನೀವು ಬೇರೆ ಬೇರೆ ನಿಮ್ಮಲ್ಲಿ ಇರ್ತಕ್ಕಂಥ ಚತುರತೆ ಮೇಲೆ ನಿಮ್ಗೆ ಆಸಕ್ತಿ ಯಾವ್ದ್ರ ಮೇಲಿದೆ, ನೀವೊಬ್ರು ಒಳ್ಳೆ ಕ್ರೀಡಾಪಟು ಆಗ್ಬೋದು, ಒಳ್ಳೆ ಚಿತ್ರಕಲೆ ಬಿಡಿಸ್ತಕ್ಕಂಥ ಚಿತ್ರ ಪಟು ಆಗ್ಬೋದು, ಬೇರೆ ಬೇರೆ ರಂಗಗಳು ಕಲಾವಿದರಾಗ್ಬೋದು, ಹಲವಾರು ರಂಗಗಳಿದೆ. ನೀವು ಯಾವ್ದನ್ನ ಆಯ್ಕೆ ಮಾಡ್ಕೊಡ್ತೀರಿ ಅದರಲ್ಲಿ ನೀವು ಯಶಸ್ಸನ್ನ ಕಾಣ್ಬೇಕು ಅಂದ್ರೆ ಅದರಲ್ಲಿ ನೀವು ಹೆಚ್ಚಿನ ರೀತಿಯಲ್ಲಿ ತೊಡಗಿಸ್ಕೋಬೇಕಾಗ್ತದೆ. ಅದರಲ್ಲಿ ಮಗ್ಗ ಪೂರ ಅರ್ಥಕೊಂಡು ಅದನ್ನ ನೀವು ಮನಸ್ಪೂರ್ವಕವಾಗಿ ಮಾಡಿದಾಗ ಖಂಡಿತ ಅದರಲ್ಲಿ ಯಶಸ್ಸನ್ನ ಕಾಣ್ಲಿಕ್ಕೆ ಸಾಧ್ಯ ಆಗ್ತದೆ. ನಿಮ್ಮೆಲ್ಲರ ಚಿಂತನೆ, ನಿಮ್ಮ ಆಲೋಚನೆ, ನಿಮ್ಮ ಭವಿಷ್ಯ ಅಡಗಿರ್ಲಿ ಅಂತಕ್ಕಂಥದ್ದನ್ನ ನಾನು ಈ ಸಂದರ್ಭದಲ್ಲಿ ಹೇಳ್ತಕ್ಕರು ಅಷ್ಟೇ, ಪೋಷಕರು ಅಷ್ಟೇ, ಉತ್ತಮ ರೀತಿಯಲ್ಲಿ ಮಕ್ಕಳಿಗೆ ಅವರು ಹೊಟ್ಟೆ ಬಟ್ಟೆ ಕಟ್ಟಿ ಆದ್ರೂ ಕೂಡ ಮಕ್ಕಳನ್ನು ಓದಿಸ್ಬೇಕು ಅನ್ನೋ ನಿಟ್ಟಿನಲ್ಲಿ ಇವತ್ತು ಒಳ್ಳೊಳ್ಳೆ ಶಾಲೆಯಲ್ಲಿ ಓದಿಸ್ಬೇಕು. ಎಷ್ಟೇ ಡೊನೇಷನ್ ಆಗ್ಲಿ ಮತ್ತೊಂದಾಗ್ಲಿ ಮಕ್ಳಿಗೆ ಕೊಡ್ಬೇಕು ಅಂತಕ್ಕಂಥದ್ದು. ಅಲ್ಲೇ ಕೊಡಿ, ಅಲ್ಲಿ ಅವ್ರ ಪೋಷಕರಿಗೆ ಕೊಡಿ, ಅವ್ರು ಕುಡ್ದು ನೋಡ್ಲಿ ಮಕ್ಳು ಹಿಂಗ್ ಕುಡಿತಾರೆ ಅಂತ. ನಾಳೆ ಮಕ್ಳು ನಾಳೆಯಿಂದ ಅವ್ರು ಕುಡಿತಾರೆ. ಅದರಿಂದ ನೀವೆಲ್ಲರೂ ಉತ್ತಮ ರೀತಿಯಲ್ಲಿ ನಿಮ್ಮ ವಿದ್ಯಾಭ್ಯಾಸದ ಕಡೆಗೆ ಹೆಚ್ಚಿನ ಗಮನ ಹರಿಸ್ಬೇಕು. ಯಾವ ವಯಸ್ಸಲ್ಲಿ ಏನ್ ಮಾಡ್ಬೇಕು ಅನ್ನೋದಿದೆಯೋ ಅದನ್ನ ನಾವು ಮಾಡೇ ತೀರ್ಬೇಕು. ಆ ನಿಟ್ಟಿನಲ್ಲಿ ನಿಮ್ಮ ಆಲೋಚನೆ ಇರ್ಬೇಕು. ಯಾಕೆಂದ್ರೆ ಈ ವಯಸ್ಸಲ್ಲಿ ನಿಮ್ಗೆ ಇರ್ತಕ್ಕಂಥದ್ದು ಒಂದೇ ಒಂದು ಜವಾಬ್ದಾರಿ, ಒಳ್ಳೆ ವಿದ್ಯಾರ್ಥಿಗಳಾಗ್ಬೇಕು, ಒಳ್ಳೆ ರೀತಿಯಲ್ಲಿ ನೀವು ಪರೀಕ್ಷೆಗಳನ್ನ ಎದುರಿಸ್ಬೇಕು, ಒಳ್ಳೆ ರೀತಿಯಲ್ಲಿ ಶಾಲೆಗೆ ಗೌರವ ತರಬೇಕು, ನಿಮ್ಮ ಪೋಷಕರಿಗೆ ಗೌರವ ತರಬೇಕು, ನಿಮ್ಮ ತಾಲೂಕಿಗೆ ಗೌರವ ಕೀರ್ತಿ ತರ್ತಕ್ಕಂಥ ನಿಟ್ಟಿನಲ್ಲಿ ನಿಮ್ಮೆಲ್ಲರ ಒಂದು ಯಶಸ್ಸು ಬರ್ಲಿ ಅಂತಕ್ಕಂಥದ್ದನ್ನ ನಾನಾದ್ರೂ ಕೂಡ ಈ ಸಂದರ್ಭದಲ್ಲಿ ಶುಭವನ್ನು ಹಾರೈಸೋದ್ರ ಜೊತೆನಲ್ಲಿ ಇವತ್ತು ನಾವು ಮುಂದೆ ಮುಂದೆ ನಿಮ್ಗೆಲ್ಲ ಒಳ್ಳೆ ರೀತಿಯಲ್ಲಿ ಸಮಾಜನೂ ಕೂಡ ನಿಮ್ ಜೊತೆ ಇದೆ, ಸರ್ಕಾರ ನಿಮ್ ಜೊತೆ ಇದೆ, ಸಮಾಜ ನಿಮ್ ಜೊತೆ ಇದೆ, ನಿಮ್ ಪೋಷಕರು ನಿಮ್ ಜೊತೆ ಇದ್ದಾರೆ. ಇವತ್ತು SDMC ಅವರು ಅವ್ರಿಗೆಲ್ಲ ಜವಾಬ್ದಾರಿ ನಿಮ್ಗೆ ಇಲ್ಲಿ ನಿಮ್ಮ ಫೀಲ್ಡ್ ಇರ್ಬೋದು, ನಿಮ್ಮ ಕಾಂಪೌಂಡ್ ಮಾಡಿಸ್ತಕ್ಕಂಥದ್ದು ಎಲ್ಲ ಕೂಡ ಅವ್ರ ಜವಾಬ್ದಾರಿ ತಗೊಂಡಿರೋದು ಯಾವ ಉದ್ದೇಶಕ್ಕೆ? ಇಲ್ಲಿ ಓದ್ತಕ್ಕಂಥ ಮಕ್ಕಳಿಗೆ ಎಲ್ಲಾ ರೀತಿಯ ರಕ್ಷಣೆ ಸೌಕರ್ಯಗಳು ದೊರಕಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು SDMC ಅವರು ಮತ್ತೆ ನಿಮ್ಮ ಮುಖ್ಯೋಪಾಧ್ಯಾಯರೆಲ್ಲರೂ ಕೂಡ ನಿಮ್ಗೆ ವ್ಯವಸ್ಥೆಗಳನ್ನ ಮಾಡ್ತಾ ಇದ್ದಾರೆ. ಖಂಡಿತ ನಾವು ಕೂಡ ಸಮಾಜದವರು ನಿಮ್ಗೆ ಮುಂದಿನ ಭವಿಷ್ಯಗಳಿಗೂ, ನಿಮ್ದು SLC ಆದ್ಮೇಲೆ PUC ನಂತರ ನಿಮ್ಗೆ CET coaching ಅನ್ನು ಕೂಡ ಉಚಿತವಾಗಿ ನಾವು ಕೊಡಿಸ್ತಾ ಇದೀವಿ ಮಕ್ಕಳ. ಇವ ಎಲ್ಲ ಪ್ರತಿ ವರ್ಷ ಮಾಡ್ತಾ ಇದ್ವಿ ಹಿಂದೆ, ಈಗ ಮತ್ತೆ ಅದನ್ನ ಕಂಟಿನ್ಯೂ ಮಾಡ್ತಾ ಇದೀವಿ. ಉಚಿತವಾಗಿ ನಮ್ಮ ತಾಲೂಕಿನಲ್ಲಿ ಈಗಾಗಲೇ 248 ಜನ ಮಕ್ಕಳು CET ಎಕ್ಸಾಮ್ನ ಬರೀಲಿಕ್ಕೆ ಮುಂದಾಗಿರ್ತಕ್ಕಂಥದ್ದು. ಉಚಿತವಾಗಿ ಅವ್ರಿಗೆ ಎಲ್ಲ ಮೆಟೀರಿಯಲ್ ಕೊಡ್ತಕ್ಕಂಥದ್ದು, ಅವ್ರ ಊಟ ವ್ಯವಸ್ಥೆ ಮತ್ತೆ ಎಲ್ಲ ರೀತಿ ಸೌಕರ್ಯನೂ ಕೂಡ ನೋಡ್ಕೊಳ್ಳುವಂಥ ನಿಟ್ಟಿನಲ್ಲಿ ನಾವು ಈಗಾಗಲೇ ತಯಾರಿಯನ್ನು ಮಾಡ್ಕೊಂಡಿದ್ದೀವಿ. ಈ ತಿಂಗಳು 19ರಿಂದ CET coaching ಮುಂದಿನ ತಿಂಗಳು 17ನೇ ತಾರೀಕುವರೆಗೂ ಕೂಡ ನಡೆಸ್ತೇವೆ. ಅವರು ಅಲ್ಲಿ ಸುಮಾರು ಒಂದು 50-60 ಜನನಾದ್ರೂ ಕೂಡ ಡಾಕ್ಟರ್ ಇಂಜಿನಿಯರ್ ಆಗಿ ಆಯ್ಕೆ ಆದ್ರೆ ಒಂದೇನೋ ಖುಷಿ ನಮ್ಮ ತಾಲೂಕಿನ ಮಕ್ಕಳು ಆ ರಂಗದಲ್ಲೂ ಕೂಡ ಬೆಳೀತಾ ಇದ್ದಾರೆ ಅಂತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಾವು ತಯಾರಿಯನ್ನ ಸುಮಾರು 300 ಜನಕ್ಕೆ ವ್ಯವಸ್ಥೆಯನ್ನ ಮಾಡ್ಕೊಂಡಿದ್ದೇವೆ ಉಚಿತವಾಗಿ. ಯಾರು ಕೂಡ PUC science ತಗೊಂಡಿರೋ ಮಕ್ಕಳು ಅದು CET free ಅವಕಾಶ ಇದ್ರೆ ಖಂಡಿತ ಕಳಿಸ್ಕೊಡಿ. ನಮ್ಮ ತಾಲೂಕಿನ ಮಕ್ಕಳಿಗೆ ಮೊದಲನೇ ಆದ್ಯತೆಯನ್ನ ನಾವು ಇಟ್ಕೊಂಡಿದ್ದೇವೆ. ಆದ್ರಿಂದ ಇದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತಕ್ಕಂಥದ್ದು ಕೂಡ ಈ ಸಂದರ್ಭದಲ್ಲಿ ಹೇಳ್ತಾ, ಇವತ್ತು ನಾವೇನು ಇಲ್ಲಿ ಬಂದು ಮಕ್ಕಳಿಗೆ ರಾಗಿ ಮಾಲ್ಟು, ರಾಗಿ ಬಗ್ಗೆ ಈಗ ಸಮಾಜಕ್ಕೆ ಅರ್ಥ ಆಗ್ತಾ ಇದೆ. ಹಿಂದೆ ರಾಗಿಗೆ 2000 ರೂಪಾಯಿಗೂ ರಾಗಿ ತಗೊಳ್ತಾ ಇರ್ಲಿಲ್ಲ ಹಿಂದೆ. ಈಗ ನೋಡಿದ್ರೆ ಎಲ್ಲಾ ರೀತಿಯಲ್ಲೂ ಕೂಡ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ರಾಗಿಗೆ ಮಹತ್ವವನ್ನು ಸಿಗ್ತಾ ಇರ್ತಕ್ಕಂಥದ್ದು. ಆದ್ರಿಂದ ಈ ಶುಗರ್ ಬಂದಾಗ, ಕಾಯಿಲೆಗಳು ಬಂದಾಗ ಇದೆಲ್ಲ ಬೇಕು. ನವಣೆ, ಸಾವೆ, ಸಜ್ಜೆ ಇದೆಲ್ಲದೂ ಕೂಡ ಈಗ ಬಳಸ್ಲಿಕ್ಕೆ ಹೊರಟಿದ್ದಾರೆ ಸಿರಿಧಾನ್ಯಗಳನ್ನ. ಹಿಂದೆ ನಮ್ಮ ದೊಡ್ಡವರೆಲ್ಲ, ಹಿರಿಯರು ಅದನ್ನೆಲ್ಲ ತಿಂದೇ ಬೆಳೀತಾ ಇದ್ದಿದ್ದು, ಅನ್ನನೇ ಕಡಿಮೆ ತಿಂತಾ ಇದ್ದಂಥದ್ದು. ಇವತ್ತು ಇದಕ್ಕೆಲ್ಲದಕ್ಕೂ ಕೂಡ ಮಹತ್ವ ಇವತ್ತು ಸಮಾಜಕ್ಕೆ ಅರ್ಥ ಆಗ್ತಾ ಇದೆ. ಆದ್ರಿಂದ ನೀವು ಕೂಡ ಆರೋಗ್ಯವಂತರಾಗಿರ್ಬೇಕು ಮತ್ತೆ ಒಳ್ಳೆ ವಿದ್ಯಾವಂತರು ಕೂಡ ಆಗ್ಬೇಕು ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ನಾನು ತಮ್ಮೆಲ್ಲರಿಗೂ ಕೂಡ ಶುಭವನ್ನು ಹಾರೈಸ್ತಾ, ಇವತ್ತು ಏನು JJM ಮುಖಾಂತರ ಮನೆ ಮನೆಗೂ ಕೂಡ ಇಲ್ಲಿ ಹೊಸೂರಿಗೆ 92,90,000 ರೂಪಾಯಿ ಕಾಮಗಾರಿಯನ್ನು ಕೂಡ ಇವತ್ತು ಅಧಿಪೂಜೆಯನ್ನು ಮಾಡಿದ್ದೇವೆ. ನಿಮಗೆ ಮನೆ ಮನೆಗೂ ಕೂಡ ನಲ್ಲಿಯನ್ನು ಹಾಕೊಡ್ತಕ್ಕಂಥ ಕೆಲಸ ಇವತ್ತು ಮಾಡ್ತಾ ಇದ್ದೇವೆ. ದಯಮಾಡಿ ಅದನ್ನು ಕೂಡ ಶೀಘ್ರವಾಗಿ ಇವತ್ತು ಕಾರ್ಯಗತಕ್ಕೆ ತಂದು ಎಲ್ಲ ಮನೆಗೂ ಕೂಡ ಶುದ್ಧವಾದ ನೀರು ಕೊಡಬೇಕು ಅಂತಕ್ಕಂಥದ್ದು ಇವತ್ತು ನಮ್ಮೆಲ್ಲರ ಬಯಕೆ ಆಗಿದೆ. ಆ ನಿಟ್ಟಿನಲ್ಲಿ ಇವತ್ತು ಮನೆ ಮನೆಗೂ ಕೂಡ ನೀರನ್ನ ಕೊಡ್ತಕ್ಕಂಥ ವ್ಯವಸ್ಥೆಗೂ ಕೂಡ ನಾವು ಇವತ್ತು ಅಧಿಪೂಜೆಯನ್ನು ಮಾಡಿದ್ದೇವೆ. ಇದೆಲ್ಲ ಸದುಪಯೋಗ ಸಾರ್ವಜನಿಕರ ಉಪಯೋಗಕ್ಕಾಗಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ದರ್ಶನ ಮಾಡಿ ಮಕ್ಕಳ ಪ್ರಿಯ ಒಂದು ವಿದ್ಯಾಭ್ಯಾಸದ ಕಡೆ ಹೆಚ್ಚಿನ ಗಮನ ಹರಿಸಲಿಕ್ಕೆ ಮತ್ತೆ SDMC ಅವರು ಕೂಡ ಉತ್ತಮ ರೀತಿಯಲ್ಲಿ ಮಕ್ಕಳ ಒಂದು ಎಲ್ಲ ಚಟುವಟಿಕೆಗಳು ಕೂಡ ಅವ್ರಿಗೆ ನೆರವಾಗ್ತಕ್ಕಂಥ ನಿಟ್ಟಿನಲ್ಲಿ, ಮತ್ತೆ ಶಿಕ್ಷಕರು ಅಷ್ಟೇ, ಶಿಕ್ಷಕರು ಕೂಡ ವಿಶ್ವಾಸದಲ್ಲಿ ಇವತ್ತು ಮಕ್ಕಳನ್ನ ಒಳ್ಳೆ ರೀತಿಯಲ್ಲಿ ಬೋಧನೆಯನ್ನ ಮಾಡಿ ಅವರೆಲ್ಲರನ್ನೂ ಕೂಡ ಒಳ್ಳೆ ವಿದ್ಯಾರ್ಥಿಗಳಾಗಿ ಅವರು ಪರೀಕ್ಷೆಗಳಲ್ಲಿ ಹೆಚ್ಚಿನ ಅಂಕವನ್ನು ಪಡೆಯುವ ನಿಟ್ಟಿನಲ್ಲಿ, ಮತ್ತೆ ಅವರು ಜೊತೆಗೆ ನೀನು ಒಳ್ಳೆ ವಿದ್ಯಾರ್ಥಿಗಳಾಗಿ ಮತ್ತೆ ನೀನು ಸಮಾಜಕ್ಕೆ ಕಂಟಕ ಆಗಬಾರ್ದು, ಆ ನಿಟ್ಟಿನಲ್ಲಿ ನಿಮ್ಮ ಮನಸ್ಥಿತಿಗಳನ್ನ ಬೆಳೆಸೋ ನಿಟ್ಟಿನಲ್ಲಿ ನಿಮ್ಮ ತಯಾರಿಗಳಿರ್ಬೇಕಾಗ್ತದೆ, ಶಿಕ್ಷಕರದಾಗ್ಲಿ ಪೋಷಕರದಾಗ್ಲಿ. ಆ ನಿಟ್ಟಿನಲ್ಲಿ ಅವ್ರು ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ಅವ್ರ ಮನಸ್ಸಿನಲ್ಲಿ ಮೂಡದ ರೀತಿಯಲ್ಲಿ, ಅವ್ರ ಮನಸ್ಸು ಕಲ್ಮಶ ಆಗದ ರೀತಿಯಲ್ಲಿ ಮಕ್ಕಳಿಗೆ ಒಳ್ಳೆ ಭಾವನೆಗಳನ್ನ ಮೂಡೋ ನಿಟ್ಟಿನಲ್ಲಿ ಇವತ್ತು ನಾವೆಲ್ಲರೂ ಕೂಡ ಅವರಿಗೆ ಪ್ರೇರಕವಾಗಿ ನಾವು ನಡ್ಕೊಳ್ಳೋಣ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಇಲ್ಲಿ ತಮ್ಮೆಲ್ಲರ ಜೊತೆ ಕೆಲವು ಮಾತನ್ನ ಹಂಚ್ಕೊಳ್ಳಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಸರ್ವರಿಗೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.